ಓಂ ನಮೋ ನಾರಾಯಣಾಯ. ಹೆಜ್ಜೆಗೊಂದು ಕಥೆ ಸೌಮ್ಯ ಕೋಠಿ ಜೊತೆ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನನ್ನ ಈ ಪುಟ್ಟ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರೋ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಈ ಕತೆಗಳ ಪಯಣದಲ್ಲಿ ನೀವು ಸಹ ಭಾಗಿಗಳಾಗಿ. ಕತೆಗಳು ನಮ್ಮ ಜೀವನವನ್ನು ಹಂತ ಹಂತವಾಗಿ ಬದಲಿಸ್ತಾ ಹೋಗುತ್ತೆ ಅಂದರೆ ಖಂಡಿತವಾಗ್ಲೂ ತಪ್ಪಾಗೋದಿಲ್ಲ. ಹಾಗೆಯೇ ಇವತ್ತಿನ ಕಥೆಯೂ ಅಷ್ಟೇ ಬಹಳ ಬಹಳ ಪುಟ್ಟದು. ಇವತ್ತು ಮಕ್ಕಳಿಗೆ ಅನ್ನೋದಕ್ಕಿಂತ ದೊಡ್ಡವರಿಗೆ ಇದು ಅಂತ ಅಂದರೆ ಬಹುಶಃ ಬಹಳ ಸೂಕ್ತ ಅಂತ ಅನಿಸುತ್ತೆ. ಇವತ್ತಿನ ಕತೆ ಬಂದು ನಮ್ಮನ್ನು ನಾವು ಬದಲಿಸಿಕೊಳ್ಳೋದು ಹೇಗೆ ಅಂತ. ಒಂದು ಊರಿರುತ್ತೆ, ಆ ಊರಲ್ಲಿ ಒಬ್ಬ ಮ್ಯಾನೇಜರ್ ಕೆಲಸವನ್ನು ಮಾಡ್ತಾ ಇರ್ತಾನೆ. ಒಳ್ಳೆಯ ಸಂಬಳ ಬರ್ತಾ ಇರುತ್ತೆ, ಹಾಗೂ ಅವನು ಉಪಯೋಗಿಸೋ ಎಲ್ಲ ವಸ್ತುಗಳು ಸಹ ಬಹಳ ಹೈಫೈ ವಸ್ತುಗಳಾಗಿರುತ್ತೆ ಅಂದರೆ ಖಂಡಿತವಾಗ್ಲೂ ತಪ್ಪಾಗೋದಿಲ್ಲ. ದಿನ ಬ್ಯಾಂಕಿಗೆ ಹೋಗ್ತಿರ್ತಾನೆ, ಕ್ಯಾಶ್ ಡ್ರಾ ಮಾಡ್ತಿರ್ತಾನೆ. ಅವನ ಜೀವನವನ್ನು ಐಷಾರಾಮಿ ಜೀವನದ ಥರ ಬಾಳ್ತಾ ಇರ್ತಾನೆ. ಇದನ್ನು ನೋಡಿದ ಕಳ್ಳರು ಏನು ಮಾಡ್ತಾರೆ, ಇವನ ಮನೆಯನ್ನು ನಾವು ದೋಚಬೇಕು ಅಂತ ತೀರ್ಮಾನ ಮಾಡ್ತಾರೆ. ಕಳ್ಳರ ಗ್ಯಾಂಗ್ ಕಳ್ಳರ ಗ್ಯಾಂಗ್ ಅಂದ ತಕ್ಷಣ ಏಕ್ದಮ್ ಮನೆಗೆ ಹೋಗಿ ದೋಚೋದಿಲ್ಲ. ಒಂದೆರಡು ದಿನ ಅವರನ್ನು ಅಬ್ಸರ್ವ್ ಮಾಡ್ತಾರೆ, ಅವ್ರು ಏನೇನು ಮಾಡ್ತಾರೆ, ಎಲ್ಲಿಗೆ ಹೋಗ್ತಾರೆ ಅಂತ. ಅದೇ ರೀತಿ ಈ ಕಳ್ಳರ ಗ್ಯಾಂಗ್ ಸಹ ಅವನನ್ನು ಫಾಲೋ ಮಾಡಲಿಕ್ಕೆ ಶುರು ಮಾಡ್ತು. ಬೆಳಗ್ಗೆ ಎದ್ದು ಆಫೀಸಿಗೆ ಬರ್ತಿದ್ದ. ಆಫೀಸಲ್ಲಿ ಎಲ್ಲ ಕೆಲಸ ಮುಗಿದ ಮೇಲೆ ಮನೆಗೆ ಹೋಗೋದಕ್ಕಿಂತ ಮುಂಚೆ ಅವನು ಒಂದು ಅವನ ಮನೆ ಕಾಂಪೌಂಡಿನಲ್ಲಿ ಒಂದು ಮಾವಿನ ಮರ ಇರುತ್ತೆ. ಆ ಮಾವಿನ ಮರದ ಹತ್ತಿರ ನಿಂತು ಏನನ್ನೋ ಎಲ್ಲ ತೆಗೆದು ಹಾಕ್ತಾ ಇರ್ತಾನೆ. ಏನು ಅಂತ ಆ ಕಳ್ಳರಿಗೆ ಗೊತ್ತಾಗೋದೇ ಇಲ್ಲ. ತೆಗೆದು ಹಾಕಿ ಮನೆಗೆ ಹೋಗ್ತಾನೆ. ತಕ್ಷಣ ಈ ಕಳ್ಳರು ಅನ್ಕೊತಾರೆ, ಓಕೆ, ಈ ಮಾವಿನ ಮರದಲ್ಲಿ ಏನೋ ಒಂದು ಸೀಕ್ರೆಟ್ ಇದೆ, ಹಾಗಾಗಿ ಇವನು ಈ ಮಾವಿನ ಮರದಲ್ಲಿ ಏನೋ ಬಚ್ಚಿಡ್ತಾ ಇದ್ದಾನೆ. ಬೆಳಗ್ಗೆ ಎದ್ದು ಮತ್ತೆ ಅವನು ಅದೇ ಥರ ಮಾವಿನ ಮರಕ್ಕೆ ಬಂದು ನಂತರ ಆಫೀಸಿಗೆ ಹೋಗ್ತಾ ಇರ್ತಾನೆ. ಕಳ್ಳರಿಗೆ ಪಕ್ಕಾ ಆಗೋಗುತ್ತೆ, ಎಸ್, ಈತ ಮಾವಿನ ಮರದಲ್ಲಿ ಏನನ್ನೋ ಬಚ್ಚಿಡ್ತಾ ಇದ್ದಾನೆ. ಅಂದರೆ ಅವನ ಆಸ್ತಿ ಇರ್ಬೋದು, ಅಥವಾ ದುಡ್ಡಿರ್ಬೋದು, ಅಥವಾ ಕಾರ್ಡ್ಸ್ ಇರ್ಬೋದು. ಇವಾಗೆಲ್ಲ ಕ್ರೆಡಿಟ್ ಕಾರ್ಡ್, ಡೆಬಿಟ್ ಕಾರ್ಡ್ಸ್ ಎಲ್ಲ ಇರುತ್ತಲ್ವ, ಆ ರೀತಿ ಇರ್ಬೋದೇನೋ ಅಂತ ಏನು ಮಾಡ್ತಾರೆ, ಮಾರನೇ ದಿನ ಅವನು ಮರದ ಬಳಿ ಏನು ನಿಂತು ಮನೆಗೆ ಹೋಗ್ತಾನೆ, ಆ ಸಮಯವನ್ನು ಕಾಯ್ತಾ ಇರ್ತಾರೆ. ಕಾದು ಕತ್ತಲಾದ ಮೇಲೆ ಆ ಮರದ ಹತ್ರ ಹೋಗ್ತಾರೆ.
ಮರದ ಹತ್ರ ಹೋಗಿ ಮರ ಫುಲ್ಲು ಹುಡುಕ್ತಾರೆ. ನಾಲ್ಕು ಜನ ಒಂದು ಎಲೆನೂ ಬಿಡದ ಹಾಗೆ ಎಲ್ಲವನ್ನ ಹುಡುಕ್ತಾರೆ, ಅಗದು ನೋಡ್ತಾರೆ, ಏನೂ ಇರಲ್ಲ. ಅಲ್ಲ, ಇವನು ದಿನ ಇಲ್ಲಿ ನಿಂತ್ಕೊಂತಿದ್ದ, ಏನನ್ನೋ ಏನೋ ಮಾಡ್ತಿದ್ದ, ಏನು ಅಂತ ನಮಗೂ ಗೊತ್ತಿಲ್ಲ, ಏನೋ ಮಾಡ್ತಿದ್ದ, ಆದರೆ ಏನು ಅಂತಾನೆ ಗೊತ್ತಾಗ್ತಾ ಇಲ್ವಲ್ಲ. ಆಫೀಸಿಂದ ಬಂದ್ಮೇಲೆ ನಿಂತ್ಕೊತಾನೆ, ಆಫೀಸಿಗೆ ಹೋಗ್ಬೇಕಾದ್ರೆ ನಿಂತ್ಕೊತಾನೆ, ಏನು ಮಾಡ್ತಾನೆ ಅಂತ ಮಾತ್ರ ಗೊತ್ತಿಲ್ವಲ್ಲ ಅಂತ ಏನು ಮಾಡ್ತಾರೆ, ಅವರಿಗೆ ಕಳ್ಳತನ ಮಾಡೋಕ್ಕೆ ಬಂದಿದ್ದು ಅನ್ನೋದನ್ನು ಮರೆತು ಅವನಲ್ಲಿ ಏನು ಬಚ್ಚಿಡ್ತಾನೆ ಅಂತ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ ಆ ಕಳ್ಳರಲ್ಲಿ ಬಹಳ ಬೆಳೆಯುತ್ತೆ. ತಕ್ಷಣ ಏನು ಮಾಡ್ತಾರೆ, ಮಾರನೇ ದಿನ ತುಂಬ ಟಿಪ್ ಟಾಪ್ ಆಗಿ ಡ್ರೆಸ್ ಮಾಡಿಕೊಂಡು ಅವನ ಆಫೀಸ್ಗೆ ಹೋಗ್ತಾರೆ. ಅಂದರೆ ಅವನು ಮ್ಯಾನೇಜರ್ ಆಗಿದ್ದರಿಂದ ಅವನನ್ನು ಭೇಟಿಯಾಗುವಂತಹ ಗ್ರಾಹಕರ ಥರ ಇವರು ತುಂಬ ರೆಡಿಯಾಗಿ ಹೋಗ್ತಾರೆ. ರೆಡಿಯಾಗಿ ಹೋಗಿ ಅವನ ಚೇಂಬರಲ್ಲಿ ಹೋಗ್ತಾರೆ. ಚೇಂಬರ್ಗೆ ಹೋದ ತಕ್ಷಣ ಒಬ್ಬ ಬಾಗಿಲು ಹಾಕಿ ಆ ಬಾಗ್ಲ ಹತ್ರನೇ ನಿಂತ್ಕೊಂಡ್ಬಿಡ್ತಾನೆ. ಇವನಿಗೂ ಆಶ್ಚರ್ಯ ಆಗುತ್ತೆ, ಯಾಕೆ ನಾಲ್ಕು ಜನ ಬಂದರು, ಮೂರು ಜನ ಕೂತ್ಕೊಂಡ್ರು, ಒಬ್ಬ ಬಾಗ್ಲ ಹತ್ರನೇ ನಿಂತ್ಕೊಂಡ, ಯಾರು ಇವರೆಲ್ಲ ಅಂದ್ಕೊಂಡು ಅವನ ತಲೆಯಲ್ಲಿ ಸಾಕಷ್ಟು ವಿಚಾರಗಳು ಓಡ್ತಾ ಇರತ್ತೆ. ತಕ್ಷಣ ಅದರಲ್ಲಿ ಒಬ್ಬ ಕಳ್ಳ, ಹೆದರ್ಕೋಬೇಡಿ, ನಾವು ನಿಮ್ಮ ಹತ್ರ ಏನೋ ಕೇಳಬೇಕು, ಅದಕ್ಕೋಸ್ಕರ ಬಂದಿದ್ದೀವಿ, ನಾವು ಕಳ್ಳರು ಅಂತ ಹೇಳ್ತಾನೆ. ಮ್ಯಾನೇಜರಿಗೆ ಭಯ ಆಗ್ಲಿಕ್ಕೆ ಶುರು ಆಗತ್ತೆ. ಅಲ್ಲ, ಕಳ್ಳರು ಅಂತ ಇಷ್ಟು ಚೆನ್ನಾಗಿ ರೆಡಿ ಆಗ್ಬಿಟ್ಟು ಬಂದಿದ್ದಾರೆ, ಕಳ್ಳರು ಅಂತ ಬಾಯಿ ಬಿಟ್ಟು ಹೇಳ್ತಿದಾರಲ್ಲಪ್ಪ ಅಂತ. ಆಗ ಅದರಲ್ಲಿ ಒಬ್ಬ ಕಳ್ಳ ಹೇಳ್ತಾನೆ, ಸರ್, ನಾವು ಕಳ್ಳತನ ಮಾಡಬೇಕು ಅಂತಲೇ ನಿಮ್ಮನ್ನು ಫಾಲೋ ಮಾಡಿದ್ವಿ. ಹಾಗೆ ಫಾಲೋ ಮಾಡಿದಾಗ ನಮಗೆ ಅನಿಸಿದ್ದು ನೀವು ಆ ಮಾವಿನ ಮರದಲ್ಲಿ ಏನೋ ಬಚ್ಚಿಡ್ತೀರಾ, ಏನು ಅಂತ ಗೊತ್ತಿಲ್ಲ, ಹಾಗಾಗಿ ನಮಗೆ ಕಳ್ತನ ಮಾಡಬೇಕು ಅನ್ನೋಕ್ಕಿಂತ ಹೆಚ್ಚಾಗಿ ನೀವಲ್ಲಿ ಏನು ಬಚ್ಚಿಡ್ತೀರಾ ಅಂತ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ, ಹಾಗಾಗಿ ದಯವಿಟ್ಟು ಹೇಳಿ ಅಂತ ಹೇಳ್ತಾರೆ. ಆಗ ಮ್ಯಾನೇಜರು ಜೋರಾಗಿ ನಗೋದಿಕ್ಕೆ ಶುರು ಮಾಡ್ತಾನೆ. ಅಲ್ಲ, ಕಳ್ಳರು ಅಂತ ಅಂದ್ಬಿಟ್ಟು ಕಳ್ತನ ಮಾಡೋದು ಬಿಟ್ಟು ನಾನಲ್ಲಿ ಏನು ಬಚ್ಚಿಡ್ತೀನಿ ಅಂತ ತಿಳ್ಕೊಳಕ್ ಬಂದಿದ್ದಾರಲ್ಲಪ್ಪ ಅಂತ. ಆಗ ಆ ಮ್ಯಾನೇಜರ್ ಹೇಳ್ತಾರೆ, ನಾನು ಆ ಮಾವಿನ ಮರದ ಹತ್ತಿರ ಹೋಗಿ, ಅಂದರೆ ಆಫೀಸಿಂದ ಮನೆಗೆ ಹೋಗ್ಬೇಕಾದ್ರೆ ಅಥವಾ ಮನೆಯಿಂದ ಆಫೀಸಿಗೆ ಬರಬೇಕಾದ್ರೆ ನಾನು ಆ ಮಾವಿನ ಮರದ ಹತ್ರ ನಿಂತ್ಕೊತೀನಿ. ಆ ಮಾವಿನ ಮರ ನನ್ನ ಇಂದಿನ ಸಕ್ಸಸ್ನ ಮೂಲ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗೋದಿಲ್ಲ ಅಂತ ಹೇಳ್ತಾನೆ. ಹೌದಾ, ಹೇಗೆ ಅಂತ ಕೇಳ್ತಾರೆ. ಆಗ ಅವನು ಹೇಳ್ತಾನೆ, ಎಲ್ಲರೂ ಅನ್ಕೊತಾರೆ ಮ್ಯಾನೇಜರು ಒಳ್ಳೆ ಸಂಬಳ, ಇವನಿಗೇನಪ್ಪ, ಇವನಿಗೇನು ಟೆನ್ಷನ್ನೇ ಇಲ್ಲ, ಈ ರೀತಿಯಾಗಿ ಅವ್ರಿಗೆ ಜನ ಯೋಚನೆ ಮಾಡ್ತಾರೆ. ಆದರೆ ಜನಕ್ಕೆ ಗೊತ್ತಿಲ್ಲ, ನಾನು ಸಹ ನನ್ನ ಬಾಸ್ಗಳ ಹತ್ರ ಬೈಸ್ಕೊಳ್ತೀನಿ, ಅಥವಾ ನಾನು ನನ್ನ ಎಂಪ್ಲಾಯೀಸ್ಗೆ ಬೈದಿರ್ತೀನಿ, ಅಥವಾ ಇನ್ನೇನೋ ಒಂದು ಟಾರ್ಗೆಟ್ ಮುಟ್ಟಿಲ್ಲ ಅನ್ನೋ ಒಂದು ಟೆನ್ಷನ್ ಇರುತ್ತೆ. ಈ ರೀತಿ ಒಬ್ಬ ಸಾಮಾನ್ಯ ಪ್ರಜೆಗೆ ಹೇಗೆ ಅವನದೇ ಆದ ಒತ್ತಡ ಇರುತ್ತೆ, ಅದಕ್ಕಿಂತ ಹೆಚ್ಚಿನ ಒತ್ತಡ ನನಗಿರುತ್ತೆ. ಆ ಎಲ್ಲ ಒತ್ತಡಗಳನ್ನು ತುಂಬ್ಕೊಳ್ತೀನಿ, ತುಂಬಿಕೊಂಡು ಕೆಲಸ ಮಾಡಿ ಇದೇ ಒತ್ತಡದಲ್ಲಿ ಮನೆಗೆ ಹೋದರೆ ತುಂಬ ಮನೆಯ ವಾತಾವರಣ ಕೆಟ್ಟು ಹೋಗುತ್ತೆ. ಹಾಗಾಗಿ ಆ ಮಾವಿನ ಮರದ ಹತ್ರ ನಿಂತ್ಕೊಂಡು ಯಾರ್ಯಾರು ಏನೇನು ಬೈದರು ಅಥವಾ ನಾನು ಯಾರ್ಯಾರಿಗೆ ಬೈದೆ, ಏನಾಗಬೇಕಿತ್ತು, ಎಂತಾಗಬೇಕಿತ್ತು ಅಂತ ನನಗೆ ನಾನೇ ಆತ್ಮಾವಲೋಕನ ಮಾಡ್ಕೊತೀನಿ. ಹಾಗೂ ಅದೆಲ್ಲವನ್ನ ಅಲ್ಲೇ ಬಿಟ್ಟು ಮನೆಗೆ ಹೋಗ್ತೀನಿ. ನನ್ನದು ಸಹ ಸುಖಿ ಸಂಸಾರ, ಆದರೆ ಎಲ್ಲರ ಸಂಸಾರದಲ್ಲಿ ಇರೋ ಹಾಗೆ ನನಗೂ ಸಹ ಮನೆಯಲ್ಲಿ ಸಾಕಷ್ಟು ತೊಂದರೆಗಳಿದೆ. ಆ ಎಲ್ಲ ತೊಂದರೆಗಳನ್ನು ನಾನು ಆಫೀಸಿಗೆ ತರೋದಕ್ಕಾಗೋದಿಲ್ಲ. ಹಾಗಾಗಿ ಬೆಳಗ್ಗೆ ಮತ್ತೆ ಬಂದು ಆ ಮನೆಯ ಟೆನ್ಷನ್ನೆಲ್ಲ ಮತ್ತೆ ಮರಕ್ಕೆ ಕೊಟ್ಟು, ಆಫೀಸ್ನಲ್ಲಿ ಟೆನ್ಷನ್ ನಿನ್ನೆ ಕೊಟ್ಟಿದ್ನಲ್ಲ ಅದನ್ನೆಲ್ಲ ಮತ್ತೆ ತಗೊಳ್ಳಿಕ್ಕೆ ಹೋಗ್ತೀನಿ. ಕೆಲವೊಂದು ಇದ್ದಕ್ಕಿದ್ದ ಹಾಗೆ ಮಾಯ ಆಗಿರುತ್ತೆ, ಇನ್ನು ಕೆಲವು ಇರುತ್ತೆ. ಇರೋ ಟೆನ್ಷನ್ಸ್ನ ತಗೊಂಡು ಆಫೀಸಿಗೆ ಬರ್ತೀನಿ. ಹೀಗೆ ಮನೆಯ ವಾತಾವರಣದಲ್ಲೂ ಸಹ ನಾನು ತಿಳಿಯಾಗಿ ಇಟ್ಕೊಳ್ಳೋದಕ್ಕೆ ನೋಡ್ಕೊತೀನಿ, ಹಾಗೆಯೇ ಆಫೀಸ್ ವಾತಾವರಣನೂ ಸಹ ತಿಳಿಯಾಗಿ ಇಟ್ಕೊಳ್ಳೋದಕ್ಕೆ ನೋಡ್ತೀನಿ. ಇದರಿಂದ ನನ್ನ ಈ ವೃತ್ತಿ ಜೀವನ ಏನಿದೆ ಅದು ಸುಖವಾಗಿ ನಡೀತಾ ಇದೆ ಅಷ್ಟೇ ಅಂತ ಹೇಳ್ತಾನಂತೆ. ಹೌದು, ಇದಕ್ಕೆ ನಮ್ಮ ಹಿರಿಯರು ಎಷ್ಟು ಸುಂದರವಾಗಿ ಒಂದು ಮಾತು ಹೇಳ್ತಾರೆ ಅಂತ ಅಂದರೆ, ಹೊರಗಿನಿಂದ ಬಂದಾಗ ಸಾಮಾನ್ಯವಾಗಿ ನಮ್ಮ ಹಿರಿಯರು ಯಾರೂ ಸಹ ಚಪ್ಪಲಿಯನ್ನು ಮನೆ ಒಳಗಡೆ ಹಾಕ್ಕೊಂಡು ಬರ್ತಾ ಇರಲಿಲ್ಲ, ಎಲ್ಲ ಹೊರಗೆ ಬಿಟ್ಟು ಬರೋರು. ಅದರ ಅರ್ಥ ಏನಪ್ಪ ಅಂತ ಅಂದರೆ, ಈ ನಾನು ನಾನು ಮ್ಯಾನೇಜರು, ನಾನು ಪ್ರೆಸಿಡೆಂಟು, ಅಥವಾ ನಾನು ವೈಸ್ ಪ್ರೆಸಿಡೆಂಟು, ಅಥವಾ ನಾನು ಡೈರೆಕ್ಟ್ರು, ಅಥವಾ ನಾನು ಸಿ ಇ ಒ, ನಾನು ಟೀಚರು, ನಾನು ಡಾಕ್ಟ್ರು, ನಾನು ಲಾಯರು, ಆ ಎಲ್ಲ ಅಹಮ್ಮನ್ನು ನೀನು ಆ ಚಪ್ಪಲಿಯಲ್ಲೇ ಬಿಟ್ಟು ಮನೆ ಒಳಗೆ ಬರಬೇಕಾದ್ರೆ ನೀನು ಮಗನಾಗಿ ಬಾ, ತಂದೆಯಾಗಿ ಬಾ, ಮಗಳಾಗಿ ಬಾ, ಸೊಸೆಯಾಗಿ ಬಾ. ನಂತರ ನೀನು ಮನೆ ಹೊರಗೆ ಹೋಗ್ಬೇಕಾದ್ರೆ ಮತ್ತೆ ನಿನ್ನದೇನಿದೆ ಅದನ್ನು ಹಾಕ್ಕೊಂಡು ಹೋಗು ಅಂತ. ಎಷ್ಟು ಸೊಗಸಾಗಿದೆ ಅಲ್ವಾ? ಹಾಗಾಗಿ ಇದರ ಕತೆ ತುಂಬ ಚಿಕ್ಕದು, ಆದರೆ ನಾವು ಕಲಿತುಕೊಳ್ಳೋದು ಈ ಪುಟ್ಟ ಕಥೆಯಿಂದ ಸಾಕಷ್ಟಿದೆ. ಹಾಗಾಗಿ ಅವನು ಹೇಗೆ ಆ ಮರಕ್ಕೆ ಎಲ್ಲ ಅವನ ಟೆನ್ಷನ್ಗಳನ್ನ ಹೇಳ್ಕೊತಾ ಇದ್ನೋ, ನಾವು ಅಷ್ಟೇ. ಮರ ಈಗ ಸಿಕ್ಕೋದು ಕಷ್ಟ, ಆದರೆ ಭಗವಂತನ ಬಳಿ ನಮ್ಮೆಲ್ಲ ಕಷ್ಟಗಳನ್ನು ಹೇಳ್ಕೊಂಡು ಭಗವಂತ ನೀನೇ ಕಾಪಾಡು ಅಂತ ಅವನಿಗೆ ಒಮ್ಮೆ ನಾವು ಶರಣಾಗ್ಬೋದು ಅಷ್ಟೆ. ಕೆಲವೊಂದು ಸಮಸ್ಯೆಗಳಿಗೆ ಕಾಲವೇ ಉತ್ತರ ಕೊಡಬೇಕಾಗತ್ತೆ. ಒಮ್ಮೆ ಯೋಚನೆ ಮಾಡಿ, ಹಾಗೆ ಸಮಯ ಸಿಕ್ಕಾಗ್ಲಿಲ್ಲ ದೇವರ ನಾಮಸ್ಮರಣೆ ಮಾಡಿ. Thank you.